ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಭಾರತದಲ್ಲಿ ನಡೀತಾ ಇರೋ ಎಲ್ಲ ರಾಜ್ಯಗಳ ಚುನಾವಣೆಗಳಲ್ಲೂ bjp ಭರ್ಜರಿ ಗೆಲುವನ್ನು ಸಾಧಿಸ್ತಾ ಇದೆ. ಈ ಗೆಲುವು ಅದ್ಯಾಕೋ ರಾಹುಲ್ ಗಾಂಧಿಯನ್ನ ಮನೆಯಿಂದ ಹೊರಗೆ ಬರದ ರೀತಿ ಮಾಡಿಬಿಟ್ಟಿದೆ. ರಾಹುಲ್ ಗಾಂಧಿಯ ಬದಲು 82 ವರ್ಷದ ಖರ್ಗೆ ಬಂದು ಏನೇನೋ ಮಾತಾಡೋಕೆ ಹೋಗಿ ಸಂಸತ್ನಲ್ಲಿ ಇಂಗ್ಲಿಷ್ ಇಲ್ಲ ಅಂದ್ರೆ ಹಿಂದಿಯಲ್ಲಿ ಉಗಿಸಿಕೊಳ್ತಾನೆ ಇದ್ದಾರೆ. ಈ ಖರ್ಗೆ ಮಾತಾಡೋದು ಯಾವುದು ದೇಶಕ್ಕೆ ಬೇಕಾಗಿರೋದು ಅಲ್ಲ, ದೇಶ ಉದ್ಧಾರ ಮಾಡೋದು ಅಲ್ಲ. ಈ ರಾಹುಲ್ ಗಾಂಧಿಯ ಹತ್ರ ಶಬಾಷ್ ಅನ್ನಿಸಿಕೊಂಡ್ರೆ ಸಾಕು ಅಂತ ಇಡೀ ದೇಶದ ಜನರು ಹೇಗಾದರೂ ಉಗಿಲಿ, ಉಗಿತಾನೇ ಇರಲಿ, ಅದಕ್ಕೆ I don't care ಅಂತಾರೆ ಈ ಮಲ್ಲಿಕರ್ಗೆ. ಅಷ್ಟೊಂದು ನಿಯತ್ತಿನ ನಕಲಿ ಗಾಂಧಿಗಳ ಗುಲಾಮ mallikarjun kharge. ಇನ್ನು ಈ ನಕಲಿ ಗಾಂಧಿಗಳು ನಾವೇ ಸ್ವಾತಂತ್ರ್ಯಕ್ಕೆ ಹೋರಾಡಿರೋದು ಅನ್ನೋ ರೀತಿ ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಕೊಡಿಸಿದ್ದು ಅಂತ ಬೊಗಳೆ ಬಿಟ್ಕೊಂಡು rahul gandhi ಜೊತೆಗೆ ಈ ಪಕ್ಷದ ಕೆಲ ಗುಲಾಮರು ಹೇಳ್ಕೊಂಡು ಓಡಾಡ್ತಾರೆ. ಪಾಪ ಅಧಿಕಾರ ಬೇಕಾಗಿರೋ ಗುಲಾಮರೇನೋ ಕಾಂಗ್ರೆಸ್ಗೆ ಜೈ ಅಂತಾನೋ ಇಲ್ಲ rahul gandhi ಹೇಳಿದ್ದೇ ನಿಜ ಅಂತ ಪಕ್ಷದಲ್ಲಿ ಇರ್ತಾರೆ. ಆದರೆ ಕಾರ್ಯಕರ್ತರು ಯಾಕ್ರಿ ಇರ್ತಾರೆ? ಈಗ ಅಂಥದ್ದೇ ಕಾಂಗ್ರೆಸ್ಗೂ ಆಗ್ಬಿಟ್ಟಿದೆ. 10,000 ಜನರು ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರ್ಪಡೆ ಆಗಿದ್ದಾರೆ. ಶಾಕ್ ಆಗಬೇಡಿ, ಪೂರ್ತಿ ವಿಡಿಯೋ ನೋಡಿ. 10,000 ಮಂದಿ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರಿದ್ಯಾಕೆ? ಇಲ್ಲಿಯ ತನಕ ಅವರು ಕಾಂಗ್ರೆಸ್ನಲ್ಲಿ ಇದ್ದದ್ದು ಯಾಕೆ? ಆ 10,000 ಕಾರ್ಯಕರ್ತರು ಯಾರು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನನಗೆ ಈ sonia gandhi ಅವರನ್ನು ನೋಡಿದಾಗ ಒಂದು ಡೈಲಾಗ್ ನೆನಪಾಗುತ್ತೆ. ಅದೇ ರೀ, ಕಿರಾತಕ ಸಿನಿಮಾದಲ್ಲಿ ತಾರಾ ಅವರು ಹೇಳ್ತಾರಲ್ಲ ಅದು, ಜ್ಯೇಷ್ಠ ಹೋಗಿ ಶ್ರಾವಣ ಹೋಗಿ ಆಷಾಢ ಬಂದರೆ ನನ್ನ ಮಗ ಟಾಪ್ ಅಲ್ಲಿ ಬರ್ತಾನೆ ಅಂತಾರಲ್ಲ ಅದು. ಆ ಸಿನಿಮಾದಲ್ಲಿ ಯಶ್ ಅವರು ಫಸ್ಟ್ ಬರಲೇ ಇಲ್ಲ, ಟಾಪಲ್ಲೂ ಬರಲಿಲ್ಲ. ಅದೇ ರೀತಿ ಈ sonia gandhi ಪುತ್ರ ಶೂನ್ಯ ಸುತ್ತೋದನ್ನು ಬಿಡಲೇ ಇಲ್ಲ. ಆದರೂ ರಾಹುಲ ಮಗ ನೀನು ಈ ಜನ್ಮದಲ್ಲಿ ಇಲ್ಲ ಅಂದರೆ ಮುಂದಿನ ಜನ್ಮದಲ್ಲಾದರೂ ಗೆಲ್ತೀಯ ಬಿಡು ಅಂತ sonia gandhi ಹೇಳ್ತಾನೇ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನನಗೂ. sonia gandhi ತಮ್ಮ ಕುಲಪುತ್ರನ ಸೋಲು ನೋಡಿ ನೋಡಿ ಸಾಕಾಗಿ ಬೇಸತ್ತು ಹೀಗೆ ಹೇಳ್ತಾ ಇರ್ತಾರೆ, ಹೇಳ್ತಾನೂ ಇರಬಹುದು. ಆದರೆ ಒಂದು ಬದಲಾವಣೆ, ಅಲ್ಲಿ ತಾರಾ ಅವರು ಹೇಳಿದ್ದು ಸಿದ್ದು ಬುದ್ದು ಜೋಯಿಸರು ಹೇಳಿದ್ರು ಅಂತ. ಆದರೆ ಇವರು ಸಿದ್ದು ಬುದ್ದು ಜೋಯಿಸ್ರ ಹತ್ರ ಕೇಳೋಕೆ ಚಾನ್ಸ್ ಇಲ್ಲ, ಯಾವುದೋ ಚರ್ಚ್ ಫಾದರ್ ಹತ್ರ ಇಲ್ಲ ಅಂದರೆ ಮಸೀದಿಯ ಮುಲ್ಲಾ ಹತ್ರ ಕೇಳಿರ್ತಾರೆ. 3 ದಿನಗಳ ಹಿಂದೆ anurag thakur ಅಂತೂ ಸದನದಲ್ಲಿ ಝೀರೋ ತೋರಿಸಿ ತೋರಿಸಿ ಮರ್ಯಾದೆಯನ್ನ ನಾಲ್ಕಣೆಗೆ ಇಲ್ದಂಗೆ ಹರಾಜಾಕಿದ್ರು. ಅದು ಕೂಡ ರಾಹುಲ್ ಜಿ ಝೀರೋ ಚೆಕ್ ಕರ್ ಲೀಜಿಯೇ ಅಂತ ಕಾಂಗ್ರೆಸ್ ದೆಹಲಿಯಲ್ಲಿ ಕಳೆದ 5 ಚುನಾವಣೆಗಳಲ್ಲಿ ಮಾಡಿದ ಸಾಧನೆಯನ್ನು ಹೊಗಳಿದ್ರು. ಮರ್ಯಾದೆ ಹರಾಜಾಕಿದ್ರು ಅಂತೀರಾ, ಸಾಧನೆ ಅಂತ ಇದ್ದೀರಾ, ಯಾಕೆ ಅಂತ ಕನ್ಫ್ಯೂಸ್ ಆಗಬೇಡಿ. ಹೇಗೆ ಒಂದು ಪಕ್ಷ ಪೂರ್ತಿ ರಾಜ್ಯದಲ್ಲಿರೋ ಸೀಟುಗಳನ್ನು ಇಲ್ಲ ಅಂದರೆ ಇಡೀ ದೇಶದಲ್ಲಿರೋ ಸೀಟುಗಳನ್ನು ಗೆಲ್ಲೋದು ಎಷ್ಟು ಕಷ್ಟನೋ ಅದೇ ರೀತಿ ಈ ಝೀರೋ ತಗೊಳ್ಳೋದು ಅದಕ್ಕಿಂತ ಕಷ್ಟ. ಇದು rahul gandhi ಮತ್ತು ಕಾಂಗ್ರೆಸ್ನ ಸಾಧನೆ. ಅದರಲ್ಲೂ ಭಾರತ ದೇಶದ ಅತಿ ಹಳೆಯ ಪಕ್ಷ ಯೂತ್ ಐಕಾನ್ rahul gandhi ಅವರು ಇಡೀ ಕಾಂಗ್ರೆಸ್ ಪಕ್ಷವನ್ನೇ ತೂತು ಮಾಡೋದು ಅಂದರೆ ಸುಮ್ಮನೆನಾ? ಕಾಂಗ್ರೆಸ್ನಲ್ಲಿ ಲಕ್ಷಾಂತರ ಜನರು ಇದ್ದರು. ಕೇವಲ rahul gandhi ಇಂತಹ ಸಾಧನೆ ಮಾಡಿದ್ದಾರೆ ಅಂದರೆ ಯಾವ ಅವಾರ್ಡ್ ಕೊಡಬೇಕೋ ನೀವೇ ಡಿಸೈಡ್ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ. ಯೋಚನೆ ಮಾಡೋಣ ಅದನ್ನೇ ಕೊಡೋದಿಕ್ಕೆ.
ಸೋಲೋದು ಓಕೆ, ಆದರೆ ಹೀನಾಯ ಸೋಲು ಯಾಕೆ ಅನ್ನೋ ಅನುಮಾನ ಬಂದ್ಬಿಡುತ್ತೆ. ಇನ್ನು ಈ ರೀತಿ ಹೀನಾಯವಾಗಿ ಸೋತ್ರೆ anurag thakur ಮಾತ್ರ ಅಲ್ಲ,
ರಸ್ತೆಯಲ್ಲಿ ಓಡಾಡೋರು ಕೂಡ ಬಿಡಲ್ಲ, ಉಗಿತಾನೇ ಇರ್ತಾರೆ.
ಮೊನ್ನೆ ಮೊನ್ನೆ ದೆಹಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತಿದ್ದಾಯ್ತು. ಈಗ ರಾಹುಲ್ ಗಾಂಧಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ಗೊತ್ತಿಲ್ಲ, ಇದು ರಾಹುಲ್ ಗಾಂಧಿಗೆ ಶಾಕ್ ಅಂತ ನಾವು ಅಂದುಕೊಳ್ತೀವಿ, ಅವರಿಗೆ ಇದೆಲ್ಲ ಕಾಮನ್ ಅಂತ ಅನ್ಸುತ್ತೋ ಏನೋ ನನಗೂ ಗೊತ್ತಿಲ್ಲ. ಅದೇನಂದ್ರೆ ಸುಮಾರು 10,000 ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ಸನ್ನು ಬಿಟ್ಟು ಬಿಜೆಪಿಯನ್ನು ಸೇರಿಕೊಳ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು ಕಾಂಗ್ರೆಸ್ಗೆ ಕೈಕೊಟ್ಟು ಕಮಲವನ್ನು ಕೈ ಹಿಡಿದಿದ್ದಾರೆ, ಅಂದರೆ ಬಿಜೆಪಿಯನ್ನು ಸೇರ್ಕೊಂಡಿದ್ದಾರೆ. ಈ ವಿಡಿಯೋ ನೋಡ್ತಾ ಇರೋರು ಇಲ್ಲ ಅಂದರೆ ರಾಹುಲ್ ಗಾಂಧಿಯ ಗುಲಾಮರು ಹೇಳಬೇಡಿ, ಮೋದಿ ಅವರಿಗೆಲ್ಲ ದುಡ್ಡು ಕೊಟ್ಟಿದ್ದಾರೆ, ಹಾಗಾಗಿ ಅವರು ಬಿಜೆಪಿಗೆ ಬಂದಿರಬಹುದು ಅಂತ. ಯಾಕಂದರೆ ಇವರೆಲ್ಲ ಭಾರತೀಯರು ನಿಜ, ಆದರೆ ವಿದೇಶದಲ್ಲಿ ಸೆಟಲ್ ಆಗಿರೋರು. ಇದರಲ್ಲಿ ಎಲ್ಲ ಜಾತಿಯ ಯುವಕರು ಕೂಡ ಇದ್ದಾರೆ. ಇವರೆಲ್ಲ ಮೊದಲು ಕಾಂಗ್ರೆಸ್ ಸಿದ್ಧಾಂತವನ್ನು ಬಹಳಷ್ಟು ಇಷ್ಟಪಟ್ಟಿದ್ರು. ಗಾಂಧಿ ತಾತನ ಜಾತ್ಯತೀತತೆಯನ್ನು ಇಷ್ಟಪಡೋ ಕಾರಣಕ್ಕೆ ಕಾಂಗ್ರೆಸ್ ಸೇರಿಕೊಂಡಿದ್ರು. ಜೊತೆಗೆ ಇವರೆಲ್ಲರ ತಲೆಯಲ್ಲಿ bjp ಅಂದರೆ ಕೋಮುವಾದಿ ಪಕ್ಷ, ಹಿಂದೂ ಮುಸ್ಲಿಂ ದ್ವೇಷ ಸಾಧಿಸ್ತಾರೆ ಅಂತ ತಲೆಯಲ್ಲಿ ಇತ್ತು. ಇದೊಂದೇ ಅವರಿಗೆ ದೊಡ್ಡ ಕಾರಣದ ರೀತಿ ಕಾಣಿಸ್ತಾ ಇತ್ತು. ಯಾಕಂದ್ರೆ ಪಾಪ ಪಪ್ಪು ರಾಹುಲ ವಿದೇಶದಲ್ಲಿ ಕೂತ್ಕೊಂಡು ಇದನ್ನೇ ತಾನೇ ಮಾತಾಡೋದು. ಈ ರೀತಿ ಮಾತಾಡಿದ ಮೇಲೆ ಅಲ್ಲಿರೋ ಜನರು ಇದೇ ನಿಜ ಅಂದುಕೊಂಡಿದ್ರು. ಇದು ಒಂದು ದೊಡ್ಡ ಕಾರಣ ಅವರು ಕಾಂಗ್ರೆಸ್ಗೆ ಸೇರಿಕೊಳ್ಳೋಕೆ. ಜೊತೆಗೆ ಒಂದು ಸಂಘಟನೆಯನ್ನು ಕೂಡ ಸ್ಥಾಪಿಸಿದ್ರು. ಅದರ ಹೆಸರೇ ಇಂಡಿಯನ್ ಯೂತ್ ಕಾಂಗ್ರೆಸ್ ಇಂಟರ್ನ್ಯಾಷನಲ್ ಅಂತ. ಇದನ್ನು ಕಾಂಗ್ರೆಸ್ ಪಕ್ಷವೇ ಪರೋಕ್ಷವಾಗಿ ನೋಡಿಕೊಳ್ಳುತ್ತೆ. ವಿದೇಶದಲ್ಲಿ 10 ದೇಶಗಳಿಂದ ಸುಮಾರು 10,000ಕ್ಕೂ ಹೆಚ್ಚು ಸಂಖ್ಯೆಯ ಯುವಕರು ಅಂತಾರಾಷ್ಟ್ರೀಯ ಯೂತ್ ಕಾಂಗ್ರೆಸ್ನಲ್ಲಿ ಇದ್ದರು. ಈಗ ಅವರೆಲ್ಲ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬರ್ತಾ ಇದ್ದಾರೆ. ಆಮೇಲೆ ಇವರೆಲ್ಲ ರಾಹುಲ್ ಗಾಂಧಿ ಥರ 55 ವರ್ಷದ ಯೂತ್ಗಳಲ್ಲ, ಎಲ್ಲರೂ 40 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯೂತ್ಗಳು. ಈಗ ಅವರೆಲ್ಲ ಕಾಂಗ್ರೆಸ್ ಬಿಟ್ಟು ಬಿಜೆಪಿಯನ್ನು ಸೇರ್ತಾ ಇದ್ದಾರೆ. ಇವರಿಗೆ ಎಲೆಕ್ಷನ್ ಭಾಗವಹಿಸೋಕೆ ಇಷ್ಟ ಇಲ್ಲ, ಟಿಕೆಟ್ ಸಿಗ್ಲಿಲ್ಲ ಅಂತ bjp ಸೇರಿದ್ರು ಅನ್ನೋಕೆ ಆಗೋದೇ ಇಲ್ಲ. ಹಣಕ್ಕಾಗಿ ಪಕ್ಷವನ್ನು ಬಿಟ್ರಾ ಅಂದರೆ ಅದು ಕೂಡ ಚಾನ್ಸ್ ಇಲ್ಲ. ಇವರಿಗೆ ಯಾವುದೇ ಹಣದ ಆಸೆ ಇಲ್ಲ. ಯಾಕಂದರೆ ಅವರೆಲ್ಲ ತಾವಿರೋ ಜಾಗದಲ್ಲೇ ಆರ್ಥಿಕವಾಗಿ ಅದ್ಭುತವಾಗಿದ್ದಾರೆ. ಇವರೆಲ್ಲ ಕಾಂಗ್ರೆಸ್ ಬಿಡೋಕೆ ಕಾರಣ ಅವರ ಯೋಚನೆಗಳು, ಅಂತಾರಾಷ್ಟ್ರೀಯ ದೃಷ್ಟಿಕೋನವನ್ನು ಅವರೆಲ್ಲ ಹೊಂದಿದ್ದಾರೆ. ಜೊತೆಗೆ ಇತ್ತೀಚೆಗೆ ಕಾಂಗ್ರೆಸ್ ಜಾತಿ ಗಣತಿಗಾಗಿ ಓಡಾಡ್ತಾ ಇರೋದು ಇವರು ಯಾರಿಗೂ ಇಷ್ಟ ಇಲ್ಲ. ಜಾತಿ ವ್ಯವಸ್ಥೆಯಿಂದ ದೇಶ ಇನ್ನಷ್ಟು ಹಿಂದೆ ಉಳಿಯುತ್ತೆ ಅನ್ನೋದನ್ನು ಅವರು ತಿಳಿದುಕೊಂಡವರು. ಅಲ್ಲದೆ ಕಾಂಗ್ರೆಸ್ನ ಇತ್ತೀಚಿನ ನಿಯಮಗಳು ಅವರಿಗೆ ಇಷ್ಟ ಆಗ್ತಾ ಇಲ್ಲ. ದೇಶದ ವಿರುದ್ಧ ಯಾವುದಾದ್ರೂ ಕಾನೂನನ್ನು bjp ತಂದಾಗ ವಿರೋಧಿಸೋದು ಓಕೆ, ಅದನ್ನು ಬಿಟ್ಟು ಅದ್ಯಾವುದೋ ದೇಶದ ಪ್ರಧಾನಿ ಮ್ಯಾಕ್ರನ್ ಅಂತ ಇದ್ದಾನಲ್ಲ, ಕೈಯನ್ನು ಹಿಡ್ಕೊಂಡು ಕುಲುಕ್ತಾರೆ. ಭಾರತದ ಪ್ರಧಾನಿ ಅಮೆರಿಕಕ್ಕೆ ಬಂದಾಗ ಗೌರವ ಕೊಡೋಕೆ ರಾಷ್ಟ್ರಪತಿ ಬಂದಿಲ್ಲ ಅಂತ ವಿರೋಧ ಮಾಡಿದರೆ ಅರ್ಥ ಇದೆ. ಅಂತಾರಾಷ್ಟ್ರೀಯ ಯೂತ್ ಕಾಂಗ್ರೆಸ್ನಲ್ಲಿರೋ ಯುವಕರು ವಿದ್ಯಾವಂತ ಹಾಗೂ ಬುದ್ಧಿವಂತರು, ಅವರಿಗೆ ಇದೆಲ್ಲ ಅರ್ಥ ಆಗಿದೆ. ಹೀಗಾಗಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿಯನ್ನು ಸೇರಿದ್ದಾರೆ. ಈಗ ಅಂತಾರಾಷ್ಟ್ರೀಯ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಪಕ್ಷ ಬಿಟ್ಟರೆ ಇದರಿಂದ ಕಾಂಗ್ರೆಸ್ಗೆ ನಷ್ಟ ಆಗುತ್ತಾ ಅಂದರೆ ಖಂಡಿತ ಆಗತ್ತೆ. rahul gandhi ಅಥವಾ ಕಾಂಗ್ರೆಸ್ನ ದೊಡ್ಡ ನಾಯಕರು ಅಂತ ಹೇಳಿಕೊಳ್ಳೋ ದಡ್ಡ ನಾಯಕರು ವಿದೇಶಕ್ಕೆ ಹೋದಾಗ ಅಲ್ಲಿನ ವ್ಯವಸ್ಥೆಗಳನ್ನು ಇವರೇ ನೋಡಿಕೊಳ್ತಾ ಇದ್ರು.
ಕಾರ್ಯಕ್ರಮದ ಆಯೋಜನೆ ಮಾಡ್ತಾ ಇದ್ರು. ಆದರೆ ಈಗ ಅದ್ಯಾವುದೂ ಇರಲ್ಲ. ಇನ್ನು ಅಂತಾರಾಷ್ಟ್ರೀಯ ಯೂತ್ ಕಾಂಗ್ರೆಸ್ನ ಪಕ್ಷಕ್ಕೆ ಒಂದಷ್ಟು ಭಿಕ್ಷೆಯನ್ನು ಕೊಡ್ತಾ ಇದ್ರು. ಅದೇ ಕಣ್ರಿ, ಫಂಡಿಂಗು ರೂಪದಲ್ಲಿ ಒಂದಷ್ಟು ದುಡ್ಡನ್ನು ಕೊಡ್ತಾ ಇದ್ರು. ಈಗ ಅದು ಕೂಡ ಬಂದಾಗತ್ತೆ. ಒಂದು ಕಡೆ ಇದ್ದ ರಾಜ್ಯಗಳನ್ನು ಕಾಂಗ್ರೆಸ್ ಕಳೆದುಕೊಳ್ತಾ ಇದೆ. ಅಧಿಕಾರದಲ್ಲಿರೋ karnataka ದಲ್ಲಿ ಸರ್ಕಾರ ನಡೆಸೋಕು 4 ಕಾಸಿಲ್ಲ. ಈಗ ಈ ಫಂಡ್ ಕೂಡ ನಿಂತು ಹೋದರೆ ಪಾಪ rahul gandhi ಏನೋ ಅವ್ರ ಪಾಕೆಟ್ ಮನಿಯಿಂದ ಏನ್ರಿ ಮಾಡ್ತಾರೆ? ಹೋಗ್ಲಿ, ಪಾಕೆಟ್ ಮನಿ ಕತೆ ಏನು ಹೇಳಿ ಅವರದ್ದು. ಇರಲಿ ಬಿಡಿ ಸೋನಿಯಾ ಮೇಡಮ್, ಇದೆಲ್ಲ ನಿಮ್ಮ ಮಗ ಮಾಡ್ತಾ ಇರೋದಲ್ಲ. ಪಾಪ ಗ್ರಹಗತಿ ಸರಿ ಇಲ್ಲ. ಜ್ಯೇಷ್ಠ ಹೋಗಿ ಶ್ರಾವಣ ಹೋಗಿ ಆಷಾಢ ಬಂದರೆ ನಿಮ್ಮ ಮಗ ಟಾಪಲ್ಲಿ ಬರ್ತಾನೆ. ಆದರೆ ಈ ರಾಹುಲ್ಲನಿಗೆ ಆಷಾಢ ಬರೋದೂ ಇಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಗೆಳೆಯರೆ, ನಾನು ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ, ಈ ರಾಹುಲನ್ನು ರಾಹು karnataka ದ ಚುನಾವಣೆಯಲ್ಲಿ ಚೊಂಬನ್ನು ತೋರಿಸಿದ್ರು. ಆಗ ಹೇಳಿದ್ದು bjp ಎಲ್ಲರಿಗೂ ಚೊಂಬನ್ನು ಕೊಡುತ್ತೆ ಅಂತ. ಕುಕ್ಕರ್ ಕೊಟ್ಟರು, ಓಟ್ ಹಾಕಿಸ್ಕೊಂಡ್ರು. ಈಗ ಅರ್ಥ ಆಗ್ತಾ ಇದೆ ನಮ್ಮ ಜನರಿಗೆ, ಇದು bjp ಚೆಂಬನ್ನು ಕೊಡ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಚೆಂಬನ್ನು ತೋರಿಸಿದವರೇ ಈಗ ಕೈಗೆ ಚೊಂಬು, ಅದರ ಜೊತೆಗೆ ಒಂದು ತೆಂಗಿನಕಾಯಿ ಚಿಪ್ಪು ಎರಡನ್ನು ಜನರಿಗೆ ಕೊಟ್ಟಿದ್ದಾರೆ ಅಂತ. ಆದರೆ ಏನು ಮಾಡೋದು, ಗೆಲ್ಸಿದ ಮೇಲೆ 5 ವರ್ಷ ಆ ಪಕ್ಷವನ್ನು ಕಿತ್ತು ಹಾಕಲಿಲ್ಲ ಅಂದರೂ ಕೆಳಗೆ ಇಳಿಸೋಕೆ ಮತ ಹಾಕಿದವರಿಗೆ ಆಗಲ್ಲ. rahul gandhi ಚೆಂಬು ತೋರಿಸಿ karnataka ದ ಜನರಿಗೆ ಅದನ್ನು ಕೊಟ್ಟರು. ಬೇರೆ ರಾಜ್ಯದವರು rahul ಗಾಂಧಿಗೆ ಚೆಂಬನ್ನು ಕೊಟ್ಟರು. ಭಾರತದ ಒಳಗಿರೋರು ಚೊಂಬನ್ನು ಕೊಟ್ಟರೆ ಪರವಾಗಿಲ್ಲ. ಈಗ ಅಂತಾರಾಷ್ಟ್ರೀಯ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರು rahul Gandhi, Mallikarjun Kharge, Sonia Gandhi Congress ಪಕ್ಷಕ್ಕೆ ಎಲ್ಲರಿಗೂ ಕಿತ್ತು ಹೋದ ಒಂದು ಪ್ಲಾಸ್ಟಿಕ್ ಚೊಂಬನ್ನು ಕೊಟ್ಟಿದ್ದಾರೆ. ಹೇಗೋ karnataka ದ ಜನರಿಗೆ ಅರ್ಥ ಆಗದ ವಿಷಯ ಬೇರೆ ರಾಜ್ಯದ ಜನರಿಗೆ, ವಿದೇಶದಲ್ಲಿರೋ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅರ್ಥ ಆಗಿದೆ ಅಂತ ಖುಷಿ ಪಡಬೇಕು. ಇಲ್ಲ ಅಂದರೆ ಜಾತಿ ಜಾತಿ ಅಂತ ಮಾತಾಡ್ತಾ ಮತ ಹಾಕಿ karnataka ದ ಜನರು ಚೊಂಬನ್ನ ಹಿಡ್ಕೊಂಡಿದ್ದಾರೆ ಅಂತ ದುಃಖ ಪಡಬೇಕೋ ಗೊತ್ತಿಲ್ಲ. karnataka ದಲ್ಲಿ ಅಧಿಕಾರಕ್ಕೆ ಬಂದು ಇನ್ನೂ 2 ವರ್ಷ ಆಗಿಲ್ಲ. ಈಗಲೇ ಹೀಗೆ ಅಂದರೆ ಇನ್ನೂ 3 ವರ್ಷಗಳು ಬಾಕಿ ಇವೆ. ಮುಂದೆ ಹೇಗೋ ಗೊತ್ತಿಲ್ಲ. ಮತ ಹಾಕಿದ ಮೇಲೆ ಅನುಭವಿಸಲೇಬೇಕು, ಅನುಭವಿಸಿ. ಈಗಲೂ ಕೆಲವರು ಕಮೆಂಟ್ಸ್ ಹಾಕ್ತಾರೆ, CM Siddu super ಅಂತ. ಆದರೆ ಸೂಪರ್ ಬದಲು ಬೇರೆ ಏನಾದರೂ ಸೇರಿಸ್ಕೊಳ್ಳೋಕ್ಕಾದ್ರೆ ಸೇರಿಸ್ಕೊಡ್ರಪ್ಪ, ನನಗೆ ಬೇಡ. ಆದರೆ ಅವರೆಲ್ಲ ತಿಳ್ಕೊಬೇಕಾಗಿರೋ ವಿಷಯ ಬಹಳಷ್ಟಿದೆ. ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿದ siddaramaiah ದೇಶದ 3ನೇ ಶ್ರೀಮಂತ CM ಅಂದರೆ ಎಲ್ಲ ಇದೆ ಅಂದಿದ್ರೆ ಎಷ್ಟನೇ ಸ್ಥಾನದಲ್ಲಿ ಇರ್ತಾ ಇದ್ರು ಅಂತ ಒಂದು ಸಲ ಯೋಚನೆ ಮಾಡಿ. ಹಾಗೆಯೇ ಈ siddaramaiah ಹೇಳ್ತಾ ಇರೋದು ಕೇವಲ ನನ್ನ ಹೆಸರಲ್ಲಿ ಏನೂ ಇಲ್ಲ ಅಂತ. ಹೆಂಡತಿ ಹೆಸರಲ್ಲಿ ಏನೂ ಇಲ್ಲ, ಮಕ್ಕಳ ಹೆಸರಲ್ಲಿ ಏನೂ ಇಲ್ಲ, ಸೊಸೆಯಂದಿರ ಹೆಸರಲ್ಲಿ ಏನೂ ಇಲ್ಲ, ಮೊಮ್ಮಕ್ಕಳ ಹೆಸರಲ್ಲಿ ಏನೂ ಇಲ್ಲ ಅಂತ ಎಲ್ಲಾದರೂ ಹೇಳಿದ್ದನ್ನು ನೀವು ಕೇಳಿದ್ದೀರಾ? ಕೇಳಿರೋಕೆ ಚಾನ್ಸೇ ಇಲ್ಲ. ಅವರು ಹೇಳ್ತಿರೋದು ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ ಅಂತ. ಖಂಡಿತ ಯಾವ ರಾಜಕಾರಣಿ ಅವರ ಹೆಸರಲ್ಲಿ ಮಾಡ್ಕೊಂಡಿರ್ತಾರೆ ಮೊದಲಿಗೆ ಅದನ್ನು ಹೇಳಿ. ತುಂಬ ಯಾರು ಅವರ ಹೆಸರಲ್ಲಿ ಮಾಡ್ಕೊಳ್ಳಲ್ಲ, ಅವರ ಸಂಬಂಧಿಕರ ಹೆಸರಲ್ಲಿ, ಅವರ ಹೆಂಡತಿಯರ ಹೆಸರಲ್ಲಿ, ಮಕ್ಕಳ ಹೆಸರಲ್ಲಿ, ಸೊಸೆಯಂದಿರ ಹೆಸರಲ್ಲಿ ಮಾಡಿರ್ತಾರೆ ತಾನೇ. ಇದೇ ತಾನೇ ಸತ್ಯ.
ಜನರಿಗೆ ಈ ಲಾಜಿಕ್ ಅರ್ಥ ಆಗೋದೇ ಇಲ್ಲ. ಏನು ಮಾಡೋದು, ಸತ್ಯ ಹೇಳಿದ್ರು ಕೆಲವರಿಗೆ ಉರಿಯುತ್ತೆ ಬಿಡಿ. ಈಗಲಾದರೂ ಸರಿಯಾಗಿ ಅವರ ಮಾತುಗಳನ್ನ ಅರ್ಥ ಮಾಡ್ಕೊಳ್ಳಿ. ಇದು ಗೆಳೆಯರೆ, ಕಾಂಗ್ರೆಸ್ನ 10,000 ಇಂಟರ್ನ್ಯಾಷನಲ್ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಚೊಂಬು ಕೊಟ್ಟಿರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.